ಮೇಂಟೆನೆನ್ಸ್ ಕಮ್ಮಿನೇ ಸರ್, ಎಲ್ಲದಕ್ಕೂ ಡ್ರಿಪ್ಪಿಂಗ್ ಸಿಸ್ಟಮ್ ಮಾಡಿದ್ದೀನಿ. ಜನನೇ ಬೇಕಾಗಿಲ್ಲ, ಇದಕ್ಕೆ ಒಬ್ಬರೇ ಮೇಂಟೈನ್ ಮಾಡ್ಬೋದು. ಪ್ರಾಫಿಟ್ ಕೂಡ ಸಮ ಚೆನ್ನಾಗಿ ಬರ್ತದೆ.
ಈಗ ನಿಮಗೆ ಒಂದು ಗಿಡದಲ್ಲಿ ಪ್ರಾಫಿಟ್ ನಿಂತು ಅಂತಂದ್ರೆ
ನೀನು ಇನ್ನೊಂದು ಗಿಡದಲ್ಲಿ ಸ್ಟಾರ್ಟ್ ಆಗುತ್ತೆ. ಅರ್ಧ ಕೆ ಜಿ ಬರ್ತದೆ. ನನ್ನ ಹೆಸರು ಕೃಷ್ಣಪ್ಪ ಅಂತ, ಮಾಗಡಿ ತಾಲೂಕು, ಸೋಲೂರು ಹೋಬಳಿ, ಹೊಸಪಾಳ್ಯ ಗ್ರಾಮ. ನಾನು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ರಿಟೈರ್ಡ್ ಆದಮೇಲೆ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ ಸರ್. ಇದು ಚಕ್ಕೆ ಗಿಡ ಅಂತ. ನಾನು ಈ ಬದಿನ ಸುತ್ತ ಗಿಡಗಳನ್ನ ಹಾಕೊಂಬಂದಿದ್ದೀನಿ. ಎಂಟಡಿ ಎಂಟಡಿಗೆ ಒಂದೊಂದು ಗಿಡಗಳು ಹಾಕಿದ್ದೀನಿ. ಇದರಿಂದ ಎಲೆ, ಪಲಾವ್ ಎಲೆ ತೆಗಿಬೋದು, ಚಕ್ಕೆ ತೆಗಿಬೋದು, ಮರಾಠಿ ಮೊಗ್ಗು ಅಂತ ಬರುತ್ತೆ, ಆ ಮೊಗ್ಗನ್ನು ತೆಗಿಬೋದು ಸರ್. ಇದರೊಳಗೆ ಮೂರು ಐಟಮ್ ಬರುತ್ತೆ ಇದು ಒಂದು ಗಿಡದಲ್ಲಿ.
ಗಿಡದಲ್ಲಿ ಏನು ವೇಸ್ಟ್ ಇಲ್ಲ.
ಏನು ವೇಸ್ಟ್ ಆಗಲ್ಲ ಸರ್. ಇದರೊಳಗೆ ಗೊಬ್ಬರ ಎಲ್ಲ ಜಾಸ್ತಿ ಕೇಳೋದೇ ಇಲ್ಲ ಇದು, ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಸರ್. ಇದು ನಮ್ಮ ಬಾರ್ಡ್ರಲ್ಲಿ ನಾನು ಸಪೋಟ ಗಿಡ ಹಾಕಿದ್ದೀನಿ ಒಂದು, ಲಕ್ಷ್ಮಣ್ ಫಲ ಲಕ್ಷ್ಮಣ್ ಫಲ ಹಾಕಿದ್ದೀನಿ ಒಂದು, ಲಕ್ಷ್ಮಣ್ ಫಲ ಇದು. ಇದು ನಿಂಬೆ ಹಣ್ಣಿನ ಗಿಡ, ಇದು
ಯಾವ ಥರ ನಿಮ್ಮದು ಇದು? ನಾರ್ಮಲ್
ನಾರ್ಮಲ್ ನಿಂಬೆ ಸರ್. ಆಮೇಲೆ ಇದೊಂದು ಆಪಲ್ ಗಿಡ ಹಾಕಿದ್ದೀನಿ.
ಆಪಲ್ ನಮ್ಮಲ್ಲಿ ಬರುತ್ತಾ ಸರ್ ಅದು?
ಬರುತ್ತೆ ನೋಡಿ ಸರ್, ಟ್ರೈ ಮಾಡ್ತಾ ಇದ್ದೀನಿ ನಾನು, ಹಾಕಿ ಚೆನ್ನಾಗಿ ಬರ್ತಾ ಐತೆ, ತುಂಬ ಚೆನ್ನಾಗಿದೆ. ಅದು ಟ್ರೈ ಮಾಡೋಣ ಅಂತ ಹಾಕಿದ್ದೀನಿ ಸರ್. ಇದು ಇದು ಸರ್ ಇದೊಂದು ಹೆಸರು ಮರ್ತೋಗಿತ್ತು, ಸಣ್ಣ ಸಣ್ಣದು ಒಂದು ಇದು ಸರ್. ಇಲ್ಲಿ ರಾಮಫಲ ಇದೆ, ಅಲ್ಲಿ ಮಾವಿನ ಗಿಡ ಹಾಕಿದ್ದೀನಿ ಒಂದು. ಇದು ರಾಮಫಲ. ಇಲ್ಲಿ ಪರಂಗಿ ಗಿಡ ಹಾಕಿದ್ದೀನಿ ಒಂದು. ಎಲ್ಲಕ್ಕೂ ಡ್ರಿಪ್ಪಿಂಗ್ ಸಿಸ್ಟಮ್,
ಎರಡು ಇನ್ನೊಂದು ಎರಡು ವರ್ಷದಲ್ಲಿ ಸರ್ ಎಲ್ಲ ಫಲ ಬಿಡಕ್ಕೆ ಶುರುವಾಗುತ್ತೆ.
ಎಲ್ಲ ಫಲ ಬಿಡೋಕೆ ಶುರು ಆಗ್ತದೆ ಸರ್. ಇವು
ಬೇಡ ಬೇಡ ಅಂದ್ರೆ ಹಣ್ಣು ಸಿಗ್ತಾ ಇರುತ್ತೆ ಸರ್.
ಹಾಂ ಸಿಗ್ತಾ ಇರ್ತವೆ.
ಇದು ಕಿತ್ಲೆ ಗಿಡ ತೋರಿಸಿ ಸರ್ ಹಂಗೆ.
ನೀವು ಬರ್ತೈತೆ,
ಸರ್ ಅಲ್ಲ, ಕಿತ್ಲೆ ಗಿಡ ಈ ಕ್ಲೈಮ್ ನಮ್ಮ ಕ್ಲೈಮೇಟಿಗೆ ಬರುತ್ತೆ.
ಹ್ಞೂ ಬರುತ್ತೆ ನೋಡ್ರಿ.
ಈ ಕ್ಲೈಮೇಟ್ಗೆ ಕೊಡಗು ಆ ಕಡೆ ಬೆಳೀತಾರೆ ಜಾಸ್ತಿ
ಅದೇ ನಾನು ಟ್ರೈ ಮಾಡ್ತಾಯಿದ್ದೀನಿ, ಅದೇ ನಾನು ಅದಕ್ಕೆ ಇಲ್ಲಿ ಹಾಕ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಚೆರಿ ಗಿಡ ಅಂತಾರೆ ನೋಡ್ರಿ, ನೋಡಿ ಅಲ್ಲಿದೆ ನೋಡ್ರಿ ಚೆರಿ ಗಿಡ ಅದು.
ಇದು.
ಹ್ಞೂ
ನೀವು ಇದು
ಹ್ಞೂ ಚೆರಿ ಗಿಡ. ಆಮೇಲೆ ಮಾವಿನ ಗಿಡಗಳು ಹಾಕಿದ್ದೀನಿ ಒಂದು, ಆರೋ ಏಳೋ ಮಾವಿನ ಗಿಡ ಹಾಕಿದ್ದೀನಿ. ಅವೆಲ್ಲ ಏನು ಖರ್ಚೇ ಬರಲ್ಲ ಸರ್ ನಮಗೆ. ಒಂದು ಏಳು ಗಿಡ ಹಾಕಿದ್ದೀನಿ ಮಾವಿನ ಗಿಡ ಆ ಥರದ್ದು.
ಈಗ ಎಲ್ಲ ಖರ್ಚು ಕಮ್ಮಿನೇ. ಸುಮ್ಮನೆ ಸುಮ್ಮನೆ ಡ್ರಿಪ್ ಕೊಟ್ಟು ಆರು ತಿಂಗಳಿಗೆ ಒಂದ್ಸತಿ ಗೊಬ್ಬರ ಹಾಕಿದ್ರೆ ಮುಗೀತು.
ಎಲ್ಲ ಖರ್ಚು ಕಮ್ಮಿನೇ. ಡ್ರಿ ಎಲ್ಲರಿಗೂ ಡ್ರಿಪ್ಪಿಂಗ್ ಮಾಡಿಬಿಟ್ಟು ಎಲ್ಲ ಅದ್ರ ಪಾಡಿಗೆ ಅದು ಹೋಗ್ತಾ ಇರ್ತದೆ ಸರ್. ಇದು ತೈವಾನ್ ಸೀಬೆ ಅಂತ,
ಒಂದು ಎಷ್ಟಿಷ್ಟು ಗಿಡ ಇದು?
ಇದು ಒಂದು ವರ್ಷ ಆರು ತಿಂಗಳಾಗಿದೆ ಸರ್ ಇದು ಗಿಡ.
ಎಷ್ಟು ತಿಂಗಳಿಗೆ ಹಣ್ಣು ಕೊಡುತ್ತೆ ಸರ್ ಇದು?
ಏಳು ತಿಂಗಳಿಗೆಲ್ಲ ಬರುತ್ತೆ ಸರ್ ಇದು. ಒಂದು ಗಿಡದಿಂದ ಒಂದು ಗಿಡಕ್ಕೆ ಐದು ಅಡಿ ಅಂತರ ಇದೆ. ಇದು ಸಾಲಿಂದ ಸಾಲಿಗೆ ಎಂಟು ಅಡಿ ಇದೆ ಸರ್ ಇದು.
ಕವರ್ ಕಟ್ಟಿರಲ್ಲ, ಏನಕ್ಕೆ ಕಟ್ಟಿರ ಕವರ್?
ಕವರು ಅಂದರೆ ಈ ಬಿಸಿಲಿಗೆ ಮತ್ತು ಇದು ಗಿಣಿಗಳು, ಪಕ್ಷಿಗಳು ಅಂತ ಇಂಥವು ತಿಂತವೆ ಅಂದ್ಬಿಟ್ಟು ನಾವು ಈ ಕವರನ್ನು ಕಟ್ತೀವಿ ಸರ್.
ಏನು ಹಣ್ಗೇನು ಇದಾಗಲ್ವಾ?
ಏನು ತೊಂದರೆ ಆಗಲ್ಲ ಸರ್, ಅದು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಣ್ಣು ಚೆನ್ನಾಗಿರುತ್ತೆ,
ಇದರೊಳಗೆ ಒಂದು ಕೊಂಬೆನಲ್ಲಿ ಒಂದು ಮೂವತ್ತು ನಲವತ್ತು ಬರ್ತವೆ ನೋಡಿ, ಹಿಂಗೆಲ್ಲ ಡಬಲ್ ಡಬಲ್ ಬಂದ್ಬಿಡ್ತವೆ. ಮೂವತ್ತು ನಲವತ್ತು ಇರ್ತದೆ. ಅದರೊಳಗೆ ಸಿಂಗಲ್ ಮಡಿಕೊಂಡು ನಾನು ಇನ್ನು ಬಾಕಿನೆಲ್ಲ ಒಂದೊಂದು ಬಿಟ್ಕೊತೀನಿ ನೋಡ್ರಿ. ಇದು ಇಲ್ಲಿ ಡಬಲ್ ಬಂದಿದೆ, ಇದನ್ನು ಕಟ್ ಮಾಡ್ತೀನಿ, ಇದು ಒಂದು ಸಿಂಗಲ್ ಬಿಡ್ತೀನಿ.
ಡಬಲ್
ಹಿಂಗೆ ಒಂದೊಂದು ಕೊಂಬೆನಲ್ಲಿ ಒಂದೊಂದು ಬಿಟ್ಕೊತೀನಿ ಅಷ್ಟೇ ನಾನು.
ಡಬಲ್ ಇರಂಗಿಲ್ಲ, ಈ ಥರ ಸಿಂಗಲ್ ಇರಬೇಕು.
ಹಾಂ, ಸಿಂಗಲ್ ಇದ್ದರೆ ನಮಗೆ ಹ್ಞೂ
ಎಲ್ಲದ್ರಲ್ಲೂ ಎಲ್ಲದ್ರಲ್ಲೂ ಸಿಂಗಲ್ ಇರೋದು, ಎಲ್ಲದ್ರಲ್ಲೂ ಸಿಂಗಲ್. ಯಾಕೆ ಆ ಥರ ಸರ್? ಯಾಕೆ ಥರ ಆ ಥರ
ಇದು ಹಂಗೆ ಇದು ಫುಲ್ಲು ಬರ್ತಾನೆ ಇರ್ತದೆ. ನಮಗೆ ಗಿಡ ಸೇಫ್ ಆಗಬೇಕು, ನಾವು ಇದನ್ನು ನೋಡ್ಕೋಬೇಕು, ಹಣ್ಣು ದಪ್ಪ ಆಗಬೇಕು.
ಹಣ್ಣು ಕೂಡ
ಇದು ಒಂದು ಅರ್ಧ ಕೆ ಜಿ ಮ್ಯಾಲೆ ಬರ್ತದೆ ಸರ್, ಇದು ಒಂದು ಕೆ ಜಿವರೆಗೂ ಬರ್ತದೆ ಒಂದು ಹಣ್ಣು.
ಒಂದು ಹಣ್ಣು ಒಂದು ಹಣ್ಣು
ಎಲ್ಲ ಫುಲ್ ಹಣ್ಣುಗಳು ಬಿಟ್ಬಿಟ್ರೆ ಈ ಕೊಂಬೆ ಏನಾಗುತ್ತೆ, ಕಟ್ಟಾಗಿ ಕೆಳಗಡೆ ಬೀಳುತ್ತೆ ಸರ್. ಇದು ಹಣ್ಣು ಬಂದಿದೆ, ಇದು ಒಂದು ಕಟ್ ಮಾಡೋಕ್ಕೆ ಇವಾಗ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ.
ಕಟ್ ಮಾಡೋದು
ಇದು ನಾನು ಪಿಂಕ್ ಕಲರ್, ಇದು ತುಂಬ ಚೆನ್ನಾಗಿದೆ ಇದು ಹಣ್ಣು ನೋಡಿರಿ, ಇಷ್ಟು ಎಷ್ಟು ಸ್ವೀಟ್ ಇರುತ್ತೆ ಇದು ನೋಡ್ರಿ.
ಸ್ವೀಟ್ ಇರುತ್ತೆ.
ಇಷ್ಟು
ಎಸ್ ಎಷ್ಟಿದೆ ಸರ್ ಅದು? ಎಷ್ಟು ಕೆ ಜಿ ಇದೆ ಸರ್?
ಅರ್ಧ ಕೆ ಜಿ ಬರ್ತದೆ.
ಅಂದರೆ ಒಂದೊಂದು ಗಿಡದಲ್ಲಿ ಈ ಥರ ಹಣ್ಣು ಎಷ್ಟು?
ಹ್ಞೂ ಇಷ್ಟಿಷ್ಟು ಈ ಥರ ನಾವು ಹತ್ತು ಹಣ್ಣು ಬಿಡ್ತೀನಿ ಸರ್ ಇದ್ರೊಳಗಡೆ, ಒಂದು ಗಿಡದಲ್ಲಿ ಹತ್ತು ಹಣ್ಣು ಬಿಡ್ತೀನಿ.
ಒಂದು ಗಿಡಕ್ಕೆ ಹತ್ತು ಹಣ್ಣು. ಈಗ ನಿಮ್ಮ ಹತ್ರ ಇದನ್ನು ಎಷ್ಟಕ್ಕೆ ಪರ್ಚೇಸ್ ಮಾಡ್ತಾರೆ?
ಹ್ಞೂ ಏ ಎಪ್ಪತ್ತು ರೂಪಾಯಿಗೆ ತೊಗೊತಾರೆ ಸರ್ ನಮ್ಮ ಹತ್ರ, ಕೆ ಜಿ ಎಪ್ಪತ್ತು ರೂಪಾಯಿಗೆ ತೊಗೊತಾರೆ.
ಒಂದನ್ನು ಕೆ ಜಿ. ಒಂದು ಒಂದು ವರ್ಷದ ಗಿಡ ಅಲ್ವಾ ಇದು?
ಒಂದು ವರ್ಷ ಆರು ತಿಂಗಳು.
ಒಂದು ಒಂದೂವರೆ ವರ್ಷ.
ಹ್ಞೂ
ಒಂದು ವರ್ಷಕ್ಕೆ ಹತ್ತು ಕಾಯಿ ಬಿಟ್ಟಿತ್ತು ಅಂತಂದ್ರೆ ಹತ್ತು ಹಣ್ಣು.
ಹ್ಞೂ
ಇನ್ನೂ ಸ್ವಲ್ಪ ದೊಡ್ಡದಾಗ್ತಾ ಗಿಡ ಇನ್ನು ಎಷ್ಟು ಹಣ್ಣುವರೆಗೂ ಬಿಡ್ಬೋದು?
ಇನ್ನೂ ಜಾಸ್ತಿ ಬಿಡ್ತದೆ ಸರ್. ಅವಾಗ ಒಂದು ಎರಡು ವರ್ಷ ಆದಮೇಲೆ ನಾವು ಇಪ್ಪತ್ತು ಹಣ್ಣು ಬಿಡ್ಬೋದು ಇದ್ರೊಳಗಡೆ.
ಹತ್ತು ಹಣ್ಣು.
ಹ್ಞೂ ಡಬಲ್ ಆಗ್ತಾ ಆಗ್ತಾ ಡಬಲ್ ಆಗ್ತಾ ಇರ್ತದೆ ಎರಡು ವರ್ಷ ಕಳ್ಕೊಂಡ್ರೆ. ರೋಗ ತುಂಬ ಬರ್ತದೆ ಅಂತ ಹೇಳ್ತಾರೆ, ಆದರೆ ನಾನು ಇದಕ್ಕೆ ಯಾವುದಕ್ಕೂ ಕೆಮಿಕಲ್ ಔಷಧಿ ಎಲ್ಲ ಯೂಸ್ ಮಾಡಲ್ಲ, ಹಂಗೆ ನಾವು ಫೂಮಿಂಗ್ ಮಾಡಿ ಹಂಗೆ ಮಾಡ್ಕೊತೀವಿ. ನಮಗೇನು ಇದುವರೆಗೂ ಏನೋ ಕಾಯಿಲೆ ಅಂತ ಏನೋ ಕಾಣಿಸಿಲ್ಲ.
ಬ್ರಾಂಚಸ್ ಎಲ್ಲ ಕಟ್ ಮಾಡ್ತೀನಿ ಅಂತ ಹೇಳಿ ಅದರಿಂದ ಏನು ಉಪಯೋಗ ಸರ್?
ಹಾಂ, ಈ ಮತ್ತೆ ಇದು ಒಂದು ಬ್ರಾಂಚಸ್ ಕಟ್ ಮಾಡಿದ್ರೆ ಇಲ್ಲಿ ಪೂರ್ತಿ ಮೂರು ನಾಲ್ಕು ಬ್ರಾಂಚಸ್ಗಳು ಹೊಡ್ಕೊಳ್ತವೆ ಪಕ್ಕ ಪಕ್ಕದಲ್ಲಿ, ಅವಾಗ ಅಲ್ಲಿ ಕ್ರಿಯೇಟ್ ಆಗ್ತಾ ಇರ್ತವೆ ಸರ್. ಇದು ಬಟರ್ ಫ್ರೂಟ್ ಅಂತ, ಇದು ನಾನು ಒಂದು ತೈವಾನ್ ಸೀಬೆ ಒಂದು ಸೆಂಟ್ರಲ್ಲಿ ಬಟರ್ ಫ್ರೂಟ್ ಹಾಕ್ಕೊಂಡು ಹೋಗಿದ್ದೀನಿ. ಇದು ಬಟರ್ ಫ್ರೂಟ್ ಗಿಡ ಇನ್ನೂ ಒಂದು ವರ್ಷ ಆಗಿದೆ, ಇದು ಒಂದು ವರ್ಷ ಐದು ತಿಂಗಳಾಗಿದೆ. ಇನ್ನೂ ಎರಡು ವರ್ಷ ಮೂರು ವರ್ಷಕ್ಕೆ ಇದು ಫಲ ಬಿಡುತ್ತೆ ಸರ್.
ಮೂರು ವರ್ಷಕ್ಕೆ ಅಲ್ಲಿವರೆಗೂ ಏನು ಸುಮ್ಮನೆ ನೋಡ್ ಗಿಡ ನೋಡ್ಕೊಂಡು ಹೋಗ್ತಿರ್ಬೇಕು.
ಮೂರು ವರ್ಷ ಗಿಡ ಏನು ಅದನ್ನು ಏನು ಮೇಂಟೈನ್ ಮಾಡೋದು ಏನಿಲ್ಲ ಇದ್ರದ್ದು, ಅದ್ರ ಪಾಡಿಗೆ ಅದು ಬೆಳೀತಾ ಇರ್ತದೆ. ಗೊಬ್ಬರ ಹಾಕ್ಬಿಟ್ಟು ಬಿಟ್ಬಿಟ್ರೆ ಆಯ್ತು.
ಇದು ಎಲ್ಲೆಲ್ಲಿ ಹಾಕಿದ್ದೀರಾ ಸರ್? ಇದೆಷ್ಟು ಹಾಕಿದ್ದೀರಾ?
ಇದು ಒಂದು ನೂರೈವತ್ತು ಗಿಡ ಹಾಕಿದ್ದೀನಿ ಸರ್.
ನೂರೈವತ್ತು ಗಿಡ ಸರ್.
ಹ್ಞೂ
ಅಂದರೆ ನಿಮ್ಮ ಟೋಟಲಾಗಿ ಎರಡು ಎಕರೆ ಲ್ಯಾಂಡಲ್ಲಿ ಎಷ್ಟು ಗಿಡ ಹಾಕಿದ್ದೀರಾ ಸರ್ ನೀವು?
ಹ್ಞೂ ನಾನು ಎರಡು ಎಕರೆಗೂ ಹಾಕಿಲ್ಲ, ಒಂದು ಎರಡು ತುಂಡಾಕುಗಳಿಗೆ ಹಾಕಿದ್ದೀನಿ. ಆ ಎರಡು ತುಂಡಗಳಿಗೆ ನಾನು ನೂರೈವತ್ತು ಗಿಡ ಹಾಕಿದ್ದೀನಿ. ಒಂದು ಗಿಡದಿಂದ ಒಂದು ಗಿಡಕ್ಕೆ ಹದಿನೈದು ಅಡಿ ಅಂತರದಲ್ಲಿ ಹಾಕಿದ್ದೀನಿ ಸರ್.
ಸೀಬೆಗೆ?
ಸೀಬೆಗೆ ನಾನು ನಾವೇನು ಜಾಸ್ತಿ ಖರ್ಚು ಮಾಡಿಲ್ಲ ಸರ್. ಗಿಡ ತಗೊಂಬರೋದಕ್ಕೆ ನೂರು ರೂಪಾಯಿ ಒಂದೊಂದು ಗಿಡ ತಂದಿದ್ದೀನಿ.
ನೂರು ರೂಪಾಯಿ ಒಂದು ಗಿಡ.
ಒಂದು ಒಂದು ಗಿಡಕ್ಕೆ ನೂರು ರೂಪಾಯಿ ಕೊಟ್ಟು ತಗೊಂಬಂದಿದ್ದೆ. ಅದಕ್ಕೆ ನಾಟಿ ಮಾಡಿದ್ದೀವಿ. ನಾಟಿ ಮಾಡಿ ಏನು ಅಂತ ಏನು ಖರ್ಚೇನು ಬಂದಿಲ್ಲ ಸರ್ ಅದಕ್ಕೆ.
ಸರ್ ಅಂದರೆ ಇದು ಬೀಜದಿಂದ ಬಂದಿರೋಂತೆಲ್ಲ ಗ್ರಾಫ್ಟಿಂಗ್ ಅಲ್ಲ ಇದು?
ಗ್ರಾಫ್ಟಿಂಗ್ ಸರ್, ಇವೆಲ್ಲ ಗ್ರಾಫ್ಟಿಂಗೇ ಬರೋದು.
ಇದರಲ್ಲಿ ಇದರಲ್ಲಿ ಇದೊಂದೇ ವೆರೈಟಿನ ಬೇರೆ ಬೇರೆ ಬರುತ್ತೆ?
ಬೇರೆ ಬೇರೆ ವೆರೈಟಿಗಳಿದೆ ಸರ್ ಇದರೊಳಗೆ. ಅಂದರೆ ನಾನು ಪಿಂಕ್ ಆಯ್ಕೆ ಮಾಡಿದ್ದೀನಿ, ಇದ್ರಾಗ ವೈಟ್ ಬರ್ತದೆ. ವೈಟು ಪಿಂಕು ಎರಡಿದೆ. ಅದರೊಳಗೆ ನಾನು ಪಿಂಕ್ ವೆರೈಟಿ.
ಪಿಂಕ್ ಏನಕ್ಕೆ ಸರ್
ಇದು ಹಣ್ಣು ತುಂಬ ಟೇಸ್ಟಿ ಇರ್ತದೆ, ಮತ್ತು ಇದು ಬೇಗ ಇದಕ್ಕೆ ಹುಳಗಳಿಗೆ ಅದಕ್ಕೆ ಇದಕ್ಕೆ ಅವಾಯ್ಡ್ ಆಗುತ್ತೆ.
ಕಿತ್ತಾಕ್ತೀರಾ ಅದನ್ನು?
ಏನಿಲ್ಲ ಸರ್, ಸುಮ್ಮನೆ ಹಿಂಗೆ ಇಟ್ಕೊಂಡು ಈ ಥರ ಇದು ಮಾಡಿದ್ರೆ ಬರುತ್ತೆ, ಅದನ್ನು ಸಾಕೋದು.
ಅಂದ್ ಅಂದರೆ ಸರ್ ಅಲ್ಲ.